ಇತಿಹಾಸಕಾರರು ಹಿಂದೂ ದೇವತೆಗಳ ಬಗ್ಗೆನೇ ಸಂಶೋಧನೆ ಮಾಡ್ತಾರೆ, ಅನ್ಯ ಧರ್ಮದ ಬಗ್ಗೆ ಮಾತಾಡಲ್ಲ, ಸಂಶೋಧನೆ ಮಾಡಲ್ಲ ಅನ್ನೋ ಆರೋಪ ಇದ್ದೇ ಇದೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಸರ್, ನಮಗೆ ಯಾವುದು ಆಸಕ್ತಿ ಇದೆ ನಾವು ಮಾಡ್ತೀವಿ. ಈಗ ನಾನು ಟಿಪ್ಪು ಸುಲ್ತಾನ್ ಮೇಲೂ ಮಾಡಿದೆ. ತುಂಬ ಒಳ್ಳೆಯ ಹೆಸರು ಬಂತು. ಈ ವರ್ಷ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯವರು ಸಂಕೀರ್ಣ ವಿಭಾಗದಲ್ಲಿ ಅತ್ಯುತ್ತಮ ಗ್ರಂಥ ಅಂತ, ಬೆಸ್ಟ್ ಬುಕ್ ಅಂತ ಅವಾರ್ಡು ಕೊಟ್ಟರು. ನನಗೆ ಅದು ಚೆನ್ನಾಗಿದೆ. ಟಿಪ್ಪುನ ನಾನು ಇಂಪಾರ್ಷಿಯಲಾಗಿ ಬರ್ತೀನಿ. ಪ್ಲಸ್ ಪಾಯಿಂಟ್ ಏನಿದೆ ಹೇಳಿದ್ದೀನಿ, ಮೈನಸ್ ಇರೋದು ಹೇಳಿದ್ದೀನಿ. ಆದರೆ ಇತ್ತೀಚೆಗೆ ಏನಾಗಿದೆ, ಕಳೆದ ಒಂದು 15-20 ವರ್ಷಗಳಿಂದ ನಾವು ಧರ್ಮಕ್ಕೆ ಜಾಸ್ತಿ ಬೆಲೆ ಕೊಡೋದು ಶುರುವಾಗ್ತೀವಿ. ನಾನು ಹಿಂದೂ, ನೀನು ಮುಸಲ್ಮಾನ, ನೀನು ಕ್ರಿಶ್ಚಿಯನ್, ನಾನು ಬ್ರಾಹ್ಮಣ, ನೀನು ಲಿಂಗಾಯತ, ನೀನು ಕುರುಬ, ನೀನು ದಲಿತ, ಇದಕ್ಕೆ ಇಂಪಾರ್ಟೆನ್ಸ್ ಕೊಡೋಕ್ಕೆ ಶುರು ಆಗ್ತೀವಿ. ಆಗ ವ್ಯಕ್ತಿತ್ವವನ್ನು ನಾವು ಮರ್ತೀವಿ. ಈಗ ವ್ಯಕ್ತಿತ್ವಕ್ಕೆ ಬೆಲೆ ಕೊಡೋಲ್ಲ, ವ್ಯಕ್ತಿಯ ಜಾತಿಗೆ ಬೆಲೆ ಕೊಡುವ ಮಟ್ಟಕ್ಕೆ ಬಂದಿದ್ದೀವಿ. ನೋಡುವ ದೃಷ್ಟಿ, ಇತಿಹಾಸ ನೋಡುವ ದೃಷ್ಟಿ ನಮ್ಮದು ಇಂಪಾರ್ಷಿಯಲ್ ಆಗಿರಬೇಕು, ಪೂರ್ವಾಗ್ರಹ ಇರಬಾರ್ದು. ಆಮೇಲೆ ಬರೆಯೋರು ಅದು ಸಾಕಷ್ಟು ಸಂಶೋಧನೆ ಮಾಡಿ ಅಧ್ಯಯನ ಮಾಡಿ ಬರಿಬೇಕು. ಪ್ರಚಾರಕ್ಕೋಸ್ಕರ, ಅಗ್ಗದ ಪ್ರಚಾರಕ್ಕೋಸ್ಕರ ಬರೆಯೋದಿದೆಯಲ್ಲ, ಅದು ತಪ್ಪಾಗುತ್ತೆ. ಈಗ ಸಾಹಿರ್ ಲುಧಿಯಾನದು ಅವ್ನು ಹೇಳ್ತಾನೆ, ತೂ ಹಿಂದೂ ಬನೇಗಾ ನಾ ಮುಸಲ್ಮಾನ್ ಬನೇಗಾ, ಇನ್ಸಾನ್ ಕಿ ಔಲಾದ ಇನ್ಸಾನ್ ಬನೇಗಾ. ನೀನು ಹಿಂದೂನೂ ಆಗಬೇಡ, ಮುಸಲ್ಮಾನೂ ಆಗಬೇಡ, ನೀನು ಮನುಷ್ಯನ ಸಂತಾನ, ಮನುಷ್ಯನ ಮಗು, ನೀನು ಮನುಷ್ಯನಾಗು. ನಾವೀಗ ಮನುಷ್ಯರಾಗ್ತಾ ಇಲ್ಲ, ನಾವು ಒಂದು ಜಾತಿಯ ಸಂಕೋಲಿಯನ್ನು ನಮಗೆ ಬಿಚ್ಕೊತಾ ಇದ್ದೀವಿ. ಈಗ ಒಂದು ಉದಾಹರಣೆಯಲ್ಲಿ ನಿಲ್ಲಿಸ್ತೀನಿ. ಅಶೋಕ್ಪುರ ಇದೆ. ಅಶೋಕ್ಪುರ ಮನೋವಾದಿಗಳ ಮೊದಲಿಂದ ನಾವೇನು ಹೇಳ್ತೀವಿ, ಮನೋ ಇಟ್ಕೊಂಡ್ರೆ ಶೂದ್ರರಲ್ಲಿ ಹಲವಾರು ಉಪ ಪಂಗಡಗಳಿವೆ. ದಲಿತರಲ್ಲೇ ಎಷ್ಟು ಪಂಗಡ ಇವೆ? ಎಡಗೈ ಬಲಗೈ, ಅದರಲ್ಲಿ ಎಷ್ಟು ಪಂಗಡ ಇದೆ? ಆ ಹೆಸರುಗಳನ್ನ ಹೇಳ್ಬೋದು, ನಾವೀಗ ಹೇಳಕ್ಕೆ ಹೋಗೋಲ್ಲ. ಯಾಕಂದ್ರೆ ಹೇಳಿದ್ರೆ ನಮ್ಮ ಜಾತಿ ನಿಂದನೆ ಮಾಡ್ದ ಅಂತಾರೆ. ನಾನು ಲಕ್ಷ್ಮೀಪುರ ಮಿಡ್ಲ್ ಸ್ಕೂಲ್ನಲ್ಲಿ ಓದ್ತಾ ಇದ್ದಾಗ, ಅಶೋಕ್ಪುರ ಅಲ್ಲ ಅದು, ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೆ, ಅದು ಹೇಳಿದ್ರೆ ತಪ್ಪು ತಿಳ್ಕೊತಾರೆ. ದಲಿತರ ಬಗ್ಗೆ ಅಪಾರವಾದ ಗೌರವ ಇಟ್ಕೊಂಡು ಹೇಳ್ತಿದ್ದೀನಿ.
ಶೃಂಗೇರಿ ಅಂತ ಕರೀತಾ ಇದ್ರು. ಆಮೇಲೆ ಬೇಡ ಅಂತ ಸ್ವಾತಂತ್ರ್ಯ ಬಂದ ಮೇಲೆ ಅಶೋಕ್ಪುರ ಅಂತ ಮಾಡಿದ್ರು. ಇವತ್ತು ನೀವು ಆ ಹೆಸರು ಹೇಳಿದ್ರೆ ಕಂಪ್ಲೇಂಟ್ ಕೊಡ್ತಾರೆ. ಅದು ಇತಿಹಾಸ ಬರೆಯುವಾಗ, ನೀವು 150 ವರ್ಷದ ಹಿಂದೆ ಇತಿಹಾಸ ಬರೆಯುವಾಗ ಅದನ್ನು ಹೇಳಲೇಬೇಕು. ಅವಾಗ ಇನ್ನೂ ಒಂದಿತ್ತು, ಅಲ್ಲಿ ಎಡಗೈ ಬಲಗೈ ಇದೆಯಲ್ಲ, ಅವ್ರಿಗೆ ಆ ಹೆಸರು ಹೇಳೋಕ್ಕೆ ಹೋಗಲ್ಲ. ಆ ಕಡೆ ಅಶೋಕ್ಪುರ ಆ ಕಡೆ ಅಂಚಲ್ಲಿ ಎಡಗೈನವರು, ಈ ಪ್ರಾರಂಭದ ಅಂಚಿನಲ್ಲಿ ಅಶೋಕ ಸರ್ಕಲ್ ಹೋಗೋ ಕಡೆಗೆ ಬಲಗೈನವರಿದ್ದರು. ಎಲ್ಲಿವರೆಗೆ ಅವರು ತೀವ್ರತೆ ಇತ್ತು ಅಂದರೆ, ಎಡಗೈನವರು ಸಿಟಿಗೆ ಬರಬೇಕಾದ್ರೆ RS silk factory ಬಳಸ್ಕೊಂಡು ಬರಬೇಕು, ಈ ದಾರಿಯಲ್ಲಿ ಬರಬೇಕಿಲ್ಲ. ಅವರಲ್ಲೇ ಅಷ್ಟಿತ್ತು. ಇವತ್ತು ನಾವು ಅದನ್ನು ಹೇಳೋಕ್ಕಾಗಿ ಅದು ತಪ್ಪದು. ಇತಿಹಾಸ ಬರೆಯೋರು ಏನು ಮಾಡಬೇಕು? ಅದನ್ನು ಹೇಳೋದು ತಪ್ಪು. ಇತಿಹಾಸ ಯಾವ ಕಾಲದ್ದು ಅದನ್ನು ಹಾಗೆ ನೋಡಬೇಕು. ಬರೆಯೋನು ಪ್ರಾಂಪ್ಟಾಗಿ ಬರಿಬೇಕು, ಅಧ್ಯಯನ ಮಾಡಿ ಬರಿಬೇಕು. ಪೂರ್ವಾಗ್ರಹ ಪೀಡಿತನಾಗಿ ಯಾವುದನ್ನು ಬರಿಬಾರ್ದು. ನನಗೆ ಇಲ್ಲಿ ಯಾವ ಆಗ್ರಹವೂ ಇಲ್ಲ. ಇತಿಹಾಸ ಅವ್ರು ಹೇಳಿದ್ರು, ಅವನೇನಾಗಿದ್ದ ಗೊತ್ತಿಲ್ಲ. ಯದುವಂಶವ್ರದ್ದೇ ಹೇಳಿದ್ದಲ್ಲ ನಾನು. Then he converted it to the Lingavanta sect. ಆಯಿತು, ಅದು ಲಿಂಗವಂತ ಸೆಕ್ಟು. ಇಲ್ಲಿ ಚಿಕ್ಕದೇವರಾಜ್ ಒಡೆಯರ್ ಸೀಲರ್ಸ್ಕೊ ಬ್ರಾಹ್ಮಣ ಆಗ್ತಾನೆ. ಇವರು ರಣಧೀರ್ ಕಂಠೀರವ ಬ್ರಾಹ್ಮಣ ಧರ್ಮ ಪಾಲನೆ ಮಾಡ್ತಾರೆ. ಯಾರು ನಾವು ಈ ಕ್ಷತ್ರಿಯರು ಯಾರು ಇವರು? ಇವ್ರು ಯಾವ ಅಂಶ? ಅದನ್ನು ಅಲ್ಲಿಗೆ ಬಿಡಬೇಕು. ಕತೆಗಳನ್ನೇ ನಿಜ ಅಂತ ನಂಬ್ಕೊಂಡು ಹೋಗೋದಾದರೆ ತಪ್ಪು ತಪ್ಪಿಗೆ ಸಿಕ್ಕಾಕುತ್ತೆ. ಇಲ್ಲೂ ನಮ್ಮ ಸ್ನೇಹಿತರಿಗೆ ನಾನು ಹೇಳೋದಿಷ್ಟೇ, ಮಾರನಾಯಕ ನಿಮ್ಮ ಊರಿನ ಮಾರನಾಯಕ ಅಂತ ನಾನು ಹೇಳಿಲ್ಲ. ಯಾಕೆ ಅನ್ಕೊತೀರಿ? ಮಾರನಾಯಕ ಅನ್ನೋರು ಭಾಳ ಜನ ಇರ್ತಾರೆ. ಕಾಡುಗೆಲ್ಲ ಮಾರನಾಯಕ ಇರ್ತಾರೆ. ಹಸುಗಳೆಲ್ಲ ಯದುವೀರ ಸಿಂಹಾಸನದಲ್ಲಿ ಕೂತ್ಕೊತಾನೆ. ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡೋ ಅರಸರು ಇದ್ದಾರೆ. ಜಯಚಾಮರಾಜ ಒಡೆಯರ ಬಾಮೈದನ ಮಕ್ಕಳು ಏನಾಗಿದ್ದಾರೆ ಹೇಳ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ಯಾವುದೇ ವೃತ್ತಿ ತಪ್ಪಲ್ಲ, ಕೆಟ್ಟದ್ದಲ್ಲ. ಇತಿಹಾಸ ಬರೆದವರು ಒಬ್ಬೊಬ್ಬರು ಒಂದೊಂದು ಬರೀತಾರೆ. ಅದು ಇಟ್ಕೊಂಡು ಅವ್ರ ಹತ್ರ ಜಗಳ ಕಾಯಕ್ಕಾಗುತ್ತಾ? ಇದು ಬರೆಯುವಾಗ ಜನಪದ ಗೀತೆಯನ್ನು ಅವ್ರ ಕೈಲೇ ಹೇಳಿಸ್ಬೇಕಾಗಿತ್ತು. ಅವರು ಯಾವನೋ ಹಾಡೋದನ್ನು ರೆಕಾರ್ಡ್ ಮಾಡಿದ್ದಾರೆ, ಅದು ಪುಸ್ತಕ ಮಾಡಿದ್ದಾರೆ. ಅವರು ಹಾಡ್ದವ್ರನ್ನ ನೋಡ್ಕೊಂಬರ್ಬೇಕು. ಅವರು ಯಾಕೆ ಹಾಡ್ತಾರೆ? ಸೀರಿಯಸ್ ಆಗಿ ಯಾವ್ದನ್ನು ಅಂಥದ್ದನ್ನು ಸೀರಿಯಸ್ ಆಗಿ ತಕ್ಕೋಬಾರ್ದು. ಇಷ್ಟೇ ನನ್ನ ಮನವಿ ಆ ಸ್ನೇಹಿತರಲ್ಲಿ. ಅವ್ರ ಸ್ವಾತಂತ್ರ್ಯ ಇದೆ, ಓಕೆ.